ನಮಸ್ಕಾರ ರೀ. ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಅನ್ಕರ ಮರಿಬೇಡ್ರಿ ಅಂತ ಹೇಳ್ತೀನಿ ನಾನು. ಸ್ಟಾರ್ಟ್ ಆತ್ರಿ. ನಮಗೆ ಬ್ರಷ್ ಇಲ್ಲ, ಕೊತ್ತಂಬರಿ ಸೊಪ್ಪಿಲ್ಲ, ಉಪ್ಪಿಟ್ಟು ಮಾಡ್ಬೇಕು ನಾ ಸದ್ಯಕ್ಕೆ, ಉಳ್ಳಾಗಡ್ಡಿ ಇಲ್ಲ, ಅರ್ಧ ಕೆ ಜಿ ಕಳಿಸ್ಕೊಡ್ರಿ ಅಂತೇಳಿ ಹೇಳುವಂಥ ಕಾರ್ಯಕ್ರಮ ಬಿಗ್ ಬಾಸ್. ಹೌದು ಸರ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರುನಾಡ ಬಾದ್ಶಾ ಕಿಚ್ಚ ಸುದೀಪ್ ಸರ್ ಅವರ ನಡೆಸಿಕೊಡುವಂಥ ಕಾರ್ಯಕ್ರಮ ರಿಯಾಲಿಟಿ ಶೋ ಬಿಗ್ ಬಾಸ್ ಹನ್ನೆರಡರ ಈ ಒಂದು ಅತಿ ಶೀಘ್ರದಲ್ಲೇ ಬಿಗ್ ಬಾಸ್ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದೆ. ದಯವಿಟ್ಟು ಮಿಸ್ ಮಾಡದೆ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರ ದಯವಿಟ್ಟು ಈ ಒಂದು ಸಂಚಿಕೆಯನ್ನು ದಯವಿಟ್ಟು ಎಲ್ಲರೂ ನೋಡಲೇಬೇಕಂತ ಕೇಳ್ತೀನಿ ಇಲ್ಲಿ ಸರ್. ಯಾಕಂದ್ರೆ ಒಂದು ಈ ಒಂದು ಬಿಗ್ ಬಾಸ್ ಅಂದ್ಕೊಳ್ಳಿ ಪ್ರ ನಮಗೆ ಮೊದಲಿಗೆ ನೆನಪಾಗುವುದು ಯಾರಪ್ಪ ಅಂತಂದರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ಅತ್ಯುತ್ತಮವಾದ ಕಾರ್ಯಕ್ರಮ ಅಂತ ಹೇಳ್ತೀನಿ ನಾನು. ಈ ಒಂದು ಯಾರೂ ಮಿಸ್ ಮಾಡದೆ ನೋಡಲೇಬೇಕಾದಂಥ ಕಾರ್ಯಕ್ರಮ ಬಿಗ್ ಬಾಸ್. ಈಗ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತಪ್ಪ ಅಂತಂದರೆ ಅಲ್ಲಿರುವಂಥ ಫನ್ನಿ ಹೇಳ್ತೀನಿ ನಾನು. ಇರುವಂಥ ಈ ಇದು ಯಾರಿಗೂ ಅನ್ವಯಿಸುವುದಿಲ್ಲ, ಯಾಕಂದರೆ ಜಸ್ಟ್ ಫನ್ನಿಯಾಗಿ ಹೇಳ್ತೀನಿ ನಾನು. ಈ ಒಂದು ಅಲ್ಲೇ ಇರುವಂಥ ಯಾರೇ ಬಂದಿರಲಿ ಬಿಗ್ ಬಾಸ್ ಈ ಒಂದು ಮನೆಯಲ್ಲಿ ಯಾರೇ ಬಂದಿರಲಿ, ಬಂದಂತಹ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ ನಾನು. ಬಂದಂಥ ವ್ಯಕ್ತಿಗಳೇನಪ್ಪ ಅಂತಂದ್ರೆ ಏನೇ ಕೇಳ್ಕೊತಾರಪ್ಪ ಅಂತಂದ್ರೆ ಒಂದು ಬ್ರಷ್ ಏನ್ರ ಬೇಕಾಗಿತ್ತಪ್ಪ ಅಂತಂದ್ರೆ ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡು ನಮಗೆ ಹಲ್ಲು ತಿಕ್ಕಾಕ ಬ್ರಷ್ ಇಲ್ಲ, ದಯವಿಟ್ಟು ನೀವು ಕಳಿಸ್ಕೊಡಲೇಬೇಕು, ಕ್ಯಾಮ್ರಾ ಮುಂದೆ ಬಂದು ನಿಂತು ಹೇಳ್ತಾರೆ. ಅದಾಯ್ತಪ್ಪ ಅಂತಂತಂದ್ರೆ ಒಂದು ಏನರ ಕಡಿಮೆ ಬಿತ್ತಪ್ಪ ಅಂತಂದರೆ ಏನೇ ಇಲ್ಲ ಸರ್, ಈ ಒಂದು ಉಪ್ಪಿಟ್ಟು ಮಾಡೋಕೆ ಉಳ್ಳಾಗಡ್ಡಿ ಬೇಕು, ಜೀರಿಗೆ ಸಾಸಿವೆ ಬೇಕು, ಕೊತ್ತಂಬರಿ ಸೊಪ್ಪು ಬೇಕು, ಎಲ್ಲ ಬೇಕು, ಕರಿಬೇವು ಬೇಕು, ಎಲ್ಲ ಬೇಕು. ಏನೇ ಇರ್ಲಿಕ್ಕಪ್ಪ ಅಂತಂದ್ರೆ ನಮಗೆ ಈ ಸದ್ಯಕ್ಕೆ ಅವಲಕ್ಕಿ ಮಾಡಕತ್ತೀವಿ, ಬಲ್ಲೋಳಿ, ಉಳ್ಳಾಗಡ್ಡಿ, ಸಾಲಿಂಬ ಬಿದ್ದಾವ, ದಯವಿಟ್ಟು ನೀವು ಕಳಿಸ್ಕೊಡ್ಬೇಕು, ನೀವು ಕಳ್ಸಬೇಕಾ ನೀವು. ಯಾಕಂದ್ರೆ ಹೆಂಗಾಗೈತಪ್ಪ ಅಂತಂದ್ರೆ ಅವಲಕ್ಕಿ ಮಾಡಕ್ಕೆ ಯಾವ ಮಾಡಲಿ, ಇವ ಮಾಡಲಿ, ನಾ ಮಾಡಲಿ, ಅಕ್ಕಿ ಯಾಕೆ ಮಾಡ್ಬೇಕು, ನಾ ಯಾಕೆ ಮಾಡ್ಬೇಕು ಅಂತೇಳಿ ಜಗಳಾಕತ್ತೀವಿ. ಅಂಥ ಹೊತ್ನ್ಯಾಗ ನೀವು ಕಳಿಸ್ಕೊಡ್ಲಿಕ್ಕಪ್ಪ ಅಂದ್ರೆ ನಮ್ಗೆ ಬಹಳ ಅಂದ್ರೆ ಬಹಳ ತೊಂದರೆ ಆಗುತ್ತೆ. ದಯವಿಟ್ಟು ಇದು ನೀವು ಹೊಟ್ಟೆ ಹಾಕೊಂಡು ಕೆಟ್ಟ ಕಳಿಸ್ಕೊಡ್ಬೇಕು. ನೀವು ಹೊಟ್ಟೆಗೆ ಏನು ಹಾಕೋಬೇಕು, ಈ ಮಾಡತಕ್ಕಂಥ ಅವಲಕ್ಕಿ ಹಾಕೋಬೇಕೆ, ಉಳ್ಳಾಗಡ್ಡಿ ಹಾಕೋಬೇಕಾ, ಸೂಸ್ಲ ಹಾಕೋಬೇಕಾ, ಏನು ಹಾಕೋಬೇಕು? ಅಲ್ಲಿರುವಂಥ ಫನ್ನಿ ನೋಡ್ಬೇಕ್ರಿ. ಜಗಳ ಆಡ್ತಾರೆ, ಸಿಕ್ಕಾಪಟ್ಟೆ ಜಗಳ. ಹಂಗೆ ಒಂದು ತಾಸು ಜಗಳ ಆಡ್ತಾರೆ, ಒಂದು ತಾಸು ಕೂಡಿಬಿಡ್ತಾರೆ, ಅದ ಜಗಳನ ಕಂಟಿನ್ಯೂ ಮಾಡಿಬಿಡ್ತಾರೆ ಒಬ್ಬೊಬ್ರು. ಹೊಳ್ಳಿ ಹೊರಗೆ ಬಂದಾಗೂ ಮರೆಯಂಗಿಲ್ಲ ರೀ ಅದನ್ನ. ಅದನ್ನ ಪೂರ ಎಬ್ಬಿಸ್ಬಿಡೋದು, ಅಂದ್ರೆ ಅದು ಒಟ್ಟು ದ್ವೇಷ ಕಾಯಿದು ಅಂದ್ರೆ ಮರೆಯೋಂಗಿಲ್ಲ ಅದು. ಅದು ಏನು ರೀ ಇದಕ್ಕೆ ಬಿಗ್ ಬಾಸ್ ಅಂದ್ರೆ ಏನು? ಒಳ್ಳೆಯರಿಗೆ ಅಂದ್ರೆ ಏನು, ಅಲ್ಲಿ ಬರೋಂಥ ಒಂದು ಒಳ್ಳೆಯಂಥ ಕಾರ್ಯಕ್ರಮ ಆಗಿರ್ಬೋದು, ಅಂದ್ರೆ ಆಟ ಆಗಿರ್ಬೋದು, ಚಂದ ಚಂದ ಆಟ ಆಡಬೇಕು, ಅಲ್ಲಿ ಹೆಂಗಿರುತ್ತೆ ಹಂಗೆ ಆಡಬೇಕು.
ಅದೊಂದು ಅದರದೇ ಅಂತ ಒಂದು ರೂಲ್ಸ್ ಇರ್ತಾವೆ, ಅದನ್ನ ಫಾಲೋ ಮಾಡಬೇಕು. ಒಂದಿಷ್ಟು ಮಂದಿ ಅಂಕರ ಫಾಲೋ ಮಾಡೋದೇ ಇಲ್ಲ, ಸಿಕ್ಕಂಗೆ ಜಗಳ ಆಡೋದು. ಇಲ್ಲ ಸರ, ಇಷ್ಟಕ್ಕೆ ಹೇಳಾಕತ್ತೀನಿ ನಾನು. ನೀವೇನ್ರ ಬಿಗ್ ಬಾಸ್ ಏನ್ರ ಹೋಗ್ಬೇಕಂತ ಮಾಡಿದ್ರಪ್ಪ ದಯವಿಟ್ಟು ಅದು ಏನರ ನಂಬರ್ಸ್ ಕೊಟ್ಟಿರ್ತಾರೆ, ನಂಬರಿಗೆ ಸ್ವಲ್ಪ ಆನ್ಲೈನ್ ಮೂಲಕ ನಮ್ಗೆ ನಮಗೆಲ್ಲ ಅವರಿಗೆ ಸ್ವಲ್ಪ ಕಳಿಸ್ಕೊಡ್ಬೇಕು ಅಂತ ಹೇಳ್ತೀನಿ ನಾನು. ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಈಗೇನು ಕೆಲವೇ ದಿನಗಳಲ್ಲಿ ಅತಿ ಶೀಘ್ರದಲ್ಲಿ ಪ್ರಸಾರ ಆಗ್ತಾಯಿದೆ. ಅದು ಡೇಟ್ ಅಂಕರು ಅನೌನ್ಸ್ಮೆಂಟ್ ಮಾಡ್ರೆ ಅಂತ ಕೇಳ್ತೀನಿ. ಯಾಕಂದ್ರೆ ನೋಡಿ, ನಾನು ಪ್ರೇಮೋಂಕರ್ ಬಿಟ್ಟಿದ್ದರು, ನಮ್ಮ ಕಿಚ್ಚ ಸುದೀಪ್ ಸುದೀಪ್ ಸರ್ ಅವರ ಒಂದು ಪ್ರೇಮ ವಿಡಿಯೋ ಅಂಕರ್ ಬಿಟ್ಟಿದ್ರು. ಈ ಒಂದು ಇದೇ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕು ಅಂಕರ್ ಸ್ಟಾರ್ಟ್ ಆಗ್ತದೆ ಅಂತೇಳಿ ಬಿಟ್ಟಿದ್ರು. ದಯವಿಟ್ಟು ನಮ್ಮ ಕಿಚ್ಚ ಬಾಸ ಅಭಿಮಾನಿಗಳು, ನಾ ಏನ್ರ ನಿಮ್ಗೆ ತಪ್ಪು ಮಾತಾಡಿದ್ನಪ್ಪ ಅಂದ್ರೆ ಎಲ್ಲರೂ ಕ್ಷಮೆ ಕೇಳ್ತೀನಿ, ಎಲ್ಲರೂ ಕ್ಷಮೆ ಕೇಳ್ತೀನಿ. ಈ ವಿಡಿಯೋ ಅಂಕರ್ ಯಾರಿಗೂ ಅನಿಸೋದಿಲ್ಲ, ಜಸ್ಟ್ ಜಸ್ಟ್ ಫನ್ನಿಯಾಗಿ ಜಸ್ಟ್ ಕಾಮಿಡಿಯಾಗಿ ಈ ಒಂದು ವಿಡಿಯೋ ಅಂಕರ್ ಮಾಡೈತಿ. ಅಲ್ಲಿ ಯಾವ್ಯಾವ ರೀತಿ ಘಟನೆ ಆಗ್ಯಾವ ಅಂತೇಳಿ ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ಬೇಕಂತ ಹೇಳ್ತೀನಿ ನಾನು. ಓಕೆ ಸರ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.